ಹೈಕೋರ್ಟಿಂದ ನೇಮಕಾತಿಗೆ ಮಧ್ಯಂತರ ತಡೆ ನೀಡಿದೆ. ಇದಕ್ಕೆ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಸರ್ಕಾರ. ಸರ್ಕಾರ ಪ್ರತಿಯೊಂದು ಜವಾಬ್ದಾರಿನ, ಅವ್ರ ಸರ್ಕಾರದ ಜವಾಬ್ದಾರಿನ ಇವತ್ತು ಕರೆಕ್ಟಾಗಿ ನಿಭಾಯಿಸಿದ್ರೆ ಯಾವುದೇ ರೀತಿ ತೊಂದರೆ ಆಗ್ತಿರ್ಲಿಲ್ಲ. ಇವತ್ತು ಒಳ ಮೀಸಲಾತಿ ಅಂತ ಹೇಳ್ಬಿಟ್ಟು ವರ್ಷಾನುಗಟ್ಲೆ ನಾಗಮೋಹನ್ ದಾಸ್ ಸರ್ ರಿಪೋರ್ಟ್ ರೆಡಿ ಮಾಡಿ ಸರ್ಕಾರ ಕೊಟ್ಟರೆ ಅದನ್ನ ಮೂಲೆ ಗುಂಪು ಮಾಡಿ ಅದಾದ್ಮೇಲೆ ಅದನ್ನ ಕರೆಕ್ಟಾಗಿ ಜಾರಿಗೆ ಮಾಡಿದರೆ ಇವತ್ತು ಯಾರು ಅಷ್ಟೇ ಹೋರಾಟನೂ ಮಾಡಿರ್ತಿರ್ಲಿಲ್ಲ, ಮತ್ತೆ ಕೋರ್ಟ್ಗೂ ಹೋಗ್ತಿರ್ಲಿಲ್ಲ. ಈ ಒಂದು ಒಂದು ಕಮ್ಯುನಿಟಿಗೆ ಯಾರಿಗೆ ಆಗಲಿ, ಯಾರಿಗೆ ಒಂದು ಗ್ರಾಸ್ ರೂಟ್ ಲೆವೆಲ್ಗೆ ಅವರು ಬಡವರಿದ್ದಾರೆ, ಅವರಿಗೆ ತಲುಪಬೇಕಾಗಿರೋಂಥ ಒಂದು ಸರ್ಕಾರದ ಸ್ಕೀಮ್ ಇರ್ಬೋದು, ಪಾಲಿಸಿ ಏನೇ ಇದ್ರೂ ಸರ್ಕಾರದ ಅನುದಾನನ ಅವರಿಗೆ ತಲುಪಿಸೋದ್ರಲ್ಲಿ ಒಂದು ಕರೆಕ್ಟಾಗಿ ರಿಪೋರ್ಟ್ಸ್ನ ಇಂಪ್ಲಿಮೆಂಟ್ ಮಾಡಿದರೆ ಇವತ್ತು ಯಾವುದೇ ರೀತಿ ತೊಂದರೆ ಆಗ್ತಿರ್ಲಿಲ್ಲ. ಇದ್ರ ಜೊತೆಯಲ್ಲಿ ಸಾಕಷ್ಟು ತೊಂದರೆಗಳಿದಾವೆ, ಒಂದು ಎರಡಲ್ಲ. ಒಂದೇ ಒಂದು ಒಂದು ನೇಮಕಾತಿ, ಒಂದು ನೋಟಿಫಿಕೇಶನ್ಸ್ ಮಾಡೋದಕ್ಕೆ ಮುಂಚೆ ನೇಮಕಾತಿಯಲ್ಲಿ ಹಲವಾರು ತೊಂದರೆಗಳಿದಾವೆ. ಸರ್ಕಾರ ಆ ಸಮಸ್ಯೆಗಳಲ್ಲಿ ಯಾವುದೂ ಸರಿ ಸರಿಪಡಿಸ್ತಿಲ್ಲ. ಸರಿಪಡಿಸದೇ ಇರೋದ್ರಿಂದ ಪ್ರತಿ ಒಬ್ರು ಸ್ಟೂಡೆಂಟ್ಸ್ ಇರ್ಬೋದು, ಒಂದು ಕಮ್ಯುನಿಟಿ ಇರ್ಬೋದು, ಇವತ್ತು ಕೋರ್ಟ್ಗೆ ಹೋಗಿ ತಡೆ ಅಂದ್ರೆ ಸ್ಟೇ ತಗೊಂಬರೋದ್ರಿಂದ ಇಲ್ಲಿ ಸಫರ್ ಆಗ್ತಿದ್ದಾರೆ ಅಂತಂದ್ರೆ ಜನಸಾಮಾನ್ಯರು ಮತ್ತೆ ವಿದ್ಯಾರ್ಥಿಗಳು. ನೇಮಕಾತಿ ಆಗದೆ ಇರೋಂಥ ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲಿ ಅಂದ್ರೆ ಗೌರ್ಮೆಂಟ್ ಆಫೀಸರ್ಸ್ ಆಫೀಸಲ್ಲಿ ಇವತ್ತು ಅಧಿಕಾರಿಗಳಿಲ್ಲ. ಅಧಿಕಾರಿಗಳಿಲ್ಲ ಅಂತಂದ್ರೆ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಮತ್ತೆ ಇಲ್ಲಿ ವರ್ಷಾನುಗಟ್ಲೆ ಕಷ್ಟಪಟ್ಟು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ, ಅವರಿಗೆಲ್ಲರೂ ತೊಂದರೆ ಅನುಭವಿಸ್ತಾ ಇರೋದು ಕಾರಣ ಯಾರಪ್ಪ ಅಂತಂದ್ರೆ ಸರ್ಕಾರ ಅಂತಾನೆ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ರಿಸರ್ವೇಶನ್ ಫಿಫ್ಟಿಯಿಂದ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇನ್ಕ್ರೀಸ್ ಮಾಡಿದಾಗ ಅದು ನೈನ್ತ್ ಶೆಡ್ಯೂಲ್ ಅಲ್ಲಿ ಸೇರಿಸಿಲ್ಲ, ಮತ್ತೆ ಅದು ವ್ಯಾಲಿಡೇ, ಕಾನ್ಸ್ಟಿಟ್ಯೂಷನ್ ಅಲ್ಲಿ ವ್ಯಾಲಿಡೇ ಇಲ್ಲ. ಫಸ್ಟ್ ಅದ್ರ ಬಗ್ಗೆನೂ ಸರ್ಕಾರ ಗಮನ ಹರಿಸಿ ಆ ಒಂದು ಸಮಸ್ಯೆ ಬಗೆಹರಿಸ್ಬೇಕಾಯ್ತು. ಆದ್ರೆ ಇಲ್ಲಿವರೆಗೂ ಅದ್ರ ಬಗ್ಗೆ ಒಂದು ಚೂರಾದ್ರೂ ಒಂದ್ ಏನಾದ್ರು ಅದ್ರ ರಿಪೋರ್ಟ್ ತರಿಸ್ಕೊಂಡು ಇಲ್ಲ ಎ ಜಿ ಹತ್ರನ ಇಲ್ಲ ಸೆಂಟ್ರಲ್ ಗೌರ್ಮೆಂಟ್ ಹತ್ರನ ಮಾತಾಡೋದ್ರ ಬಗ್ಗೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಒಂದು ನಿರ್ಧಾರ ತಗೊಂತ ಇಲ್ಲ. ನೀವು ರೀಸೆಂಟ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲು ಕ್ಯಾಟ್ ಅಲ್ಲಿ ಕೆ ಎಸ್ ನೋಟಿಫಿಕೇಶನ್ ಸ್ಕ್ವಾಶ್ ಮಾಡಿ ಅಂತ ಬಂತು. Because ಯಾಕೆ ಅಂತಂದ್ರೆ ಅದು ವ್ಯಾಲಿಡೇ ಇಲ್ಲ, ಫಿಫ್ಟಿಯಿಂದ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇರೋದು. ಮತ್ತೆ ಅದರಲ್ಲಿ K S Kannada translation error, ಮತ್ತೆ ಕೆ ಪಿ ಎಸ್ ಸಿ ಮತ್ತು ಸರ್ಕಾರ ಯಾವುದೇ ರೀತಿ ಸ್ಪಂದಿಸಿಲ್ಲ, ಮತ್ತೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಕೊಟ್ಟಿಲ್ಲ. ನಾವು ಇವಾಗಲೂ ಅದ್ರ ಬಗ್ಗೆ ನಾವು ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದ್ದೀವಿ ಕೋರ್ಟ್ ಮುಖಾಂತರ. ಇದ್ರ ಜೊತೆ ಟ್ರಾನ್ಸ್ಜೆಂಡರ್ ಟ್ರಾನ್ಸ್ಜೆಂಡರ್ ಇಶ್ಯೂಸ್ ಇರ್ಬೋದು, ಸ್ಪೋರ್ಟ್ಸ್ ಕೋಟಾ ಇರ್ಬೋದು, ಮತ್ತೆ ಇನ್ನು ಹಲವಾರು ಸಮಸ್ಯೆಗಳಿದೆ. ತ್ರೀ ಎ ಮತ್ತೆ ತ್ರೀ ಬಿ ಇದು ರೋಸ್ಟರ್ ಸರಿ ಇರಲ್ಲ, ಒಂದೊಂದು ನೋಟಿಫಿಕೇಶನ್ಸ್ ಒಂದೊಂದ್ ಥರ ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ಒಂದು ಜಿಲ್ಲಾವಾರು ಮಾಡ್ತಾರೆ, ಒಂದು ರಾಜ್ಯವಾರು ಮಾಡ್ತಾರೆ. ರೋಸ್ಟರು ಆ ಬಿಂದು ಇರುತ್ತೆ, ತರ್ಟಿ ತ್ರೀ ಪಾಯಿಂಟ್ಸ್ ಮುಂಚೆ ಇತ್ತು, ಈಗ ಹಂಡ್ರೆಡ್ ಪಾಯಿಂಟ್ಸ್ ಇದೆ, ಅದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಇದೆಲ್ಲ ಸಮಸ್ಯೆ ಆಗ್ತಾ ಇರೋದು ಯಾರಪ್ಪ ಅಂತಂದ್ರೆ, ಸಮಸ್ಯೆಗೆ ಆಸ್ಪದ ಮಾಡ್ಕೊಡ್ತಾ ಇರೋದು ಯಾರಪ್ಪ ಅಂತಂದ್ರೆ ಸರ್ಕಾರ. ಸರ್ಕಾರ ತನ್ನ ಜವಾಬ್ದಾರಿನ ಕರೆಕ್ಟಾಗಿ ಮಾಡಿದಿದ್ರೆ ಈ ರೀತಿ ವಿದ್ಯಾರ್ಥಿಗಳು ಯಾರಿಗೂ ಸಫರ್ ಆಗ್ತಿರ್ಲಿಲ್ಲ, ಯಾರು ಬಂದು ಬೀದಿಗೆ ಬಂದು ಹೋರಾಟ ಮಾಡ್ತಿರ್ಲಿಲ್ಲ. ನಾವು ಧಾರವಾಡದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರಿಸಿ ಸೇರಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿದ್ದೀವಿ. ಸರ್ಕಾರ ಇದೇ ರೀತಿ ತನ್ನ ಒಂದು ಏನು ಜವಾಬ್ದಾರಿನ ಬಿಟ್ಟು ಕೆಲಸ ಮಾಡ್ತಾ ಇದೆ. ಸರ್ಕಾರ ನಮ್ಮ ಬೇಡಿಕೆ ಇರ್ಬೋದು, ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಕರೆಕ್ಟಾಗಿ ಈ ಕೂಡಲೇ ಆ ಸಮಸ್ಯೆ ಬಗೆಹರಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಆ ಒಂದು ಹೋರಾಟ ಇರ್ಬೋದು, ಯಾವುದೇ ಒಂದು ಕಾನ್ಸಿಕ್ವೆನ್ಸ್ನ ಸರ್ಕಾರನೇ ಫೇಸ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಇದಕ್ಕೆಲ್ಲ ಏನೇ ಜವಾಬ್ದಾರಿ ಸರ್ ವಿದ್ಯಾರ್ಥಿಗಳಿಗೆ ಮತ್ತೆ ಜನಸಾಮಾನ್ಯರಿಗೆ ಏನೇ ತೊಂದರೆ ಆದ್ರೂ ಅದಕ್ಕೆ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಸರ್ಕಾರ. ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂತೀನಿ, ಈ ಒಂದು ಎಲ್ಲಾ ಸಮಸ್ಯೆಗಳನ್ನ ಈ ಕೂಡಲೇ ಬಗೆಹರಿಸಿ. ಯಾಕೆ ಅಂತಂದ್ರೆ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಎಲ್ಲ ಜನಸಾಮಾನ್ಯರು ಇವತ್ತು ಒಂದು ಏನು ಒಂದು ಟೆಕ್ನಾಲಜಿ ಫೋನ್ ಅನ್ನೋದಿದೆ, ಆ ಫೋನ್ ಮುಖಾಂತರ ಪ್ರತಿಯೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ ಅರ್ಥ ಆಗ್ತಾ ಇದೆ ತನ್ನ ಜವಾಬ್ದಾರಿ ಏನಿದೆ, ಸರ್ಕಾರದ್ದು ಏನ್ ಮಾಡ್ತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತೆ. ಆದ್ರೆ ನಾನು ಕೇಳ್ಕೊಳೋದೇನಪ್ಪ ಅಂದ್ರೆ ಸರ್ಕಾರಕ್ಕೆ ಈ ಸಮಸ್ಯೆಗಳನ್ನೆಲ್ಲ ಹೀಗೆ ಬಗೆಹರಿಸಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಕಾನ್ಸಿಕ್ವೆನ್ಸ್ ಸರ್ಕಾರನೇ ಫೇಸ್ ಮಾಡ್ಬೇಕಾಗುತ್ತೆ. ಈ ಎಲ್ಲಾ ಜವಾಬ್ದಾರಿಗೂ ಸರ್ಕಾರನೇ ನೇರ ಹೊಣೆ. ನಾವು ವಿದ್ಯಾರ್ಥಿಗಳೆಲ್ಲ ಒಗ್ಗಟ್ಟಾಗಿರ್ತೀವಿ, ನಾವೇನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದೀವಿ. ಆದ್ರೆ ಸರ್ಕಾರ ನಮ್ಮ ಬ ಬೇಡಿಕೆನ ಈಡೇರಿಸ್ಬೇಕಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.